ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನೀವು ನೋಡ್ತಾ ಇದ್ದೀರಾ ವಿ ಕೆ ಯೂಟ್ಯೂಬ್ ಚಾನಲ್. ಏನಪ್ಪ ಇವತ್ತಿನ ವಿಶೇಷ ಅಂದ್ರೆ, ಈ ಮನೆ ಕಟ್ಸುವಂತ ಮಾಲಕರುಗಳು, ನಾನು ಎಲ್ಲರಿಗೂ ಹೇಳ್ತಾ ಇಲ್ಲ, ಕೆಲವೊಬ್ರು ಭಾಳ ಅಂದ್ರೆ ಭಾಳ ಒಂಥರ ಕೆಟ್ಟ ಮನಸ್ಥಿತಿಯವ್ರು ಇರ್ತಾರೆ. ಯಾಕೆ ಅಂದ್ರೆ ನನಗೆ ಭಾಳ ಅಂದ್ರೆ ಭಾಳ ಬೇಜಾರಾಗುತ್ತೆ. ಕೆಲವೊಬ್ರು ನನಗೆ ಮಾಡಿರೋಂಥ, ನನ್ನ ಜೀವನದಲ್ಲೇ ಮಾಡಿರೋಂಥದ್ದನ್ನ ಹೇಳ್ತು ಅಂದ್ರೆ, ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಈ ನಮ್ಮ ನಾನು ಹೇಳುವಂಥ ಮಾತಿಂದ ಬೇರೆಯವರು ಯಾರೋ ಮನೆ ಓನರ್ಗಳು ಆ ಥರ ನಮ್ಮ ಪೇಂಟರ್ಸ್ಗಳಿಗೆ ಮಾಡಬಾರ್ದು ಅಂತ ಹೇಳಿ, ಅದಕ್ಕೋಸ್ಕರ ನಾನು ಎಲ್ಲರೂ ಮಾಡ್ತಾ ಇದ್ದಾರೆ, ಆ ಥರ ಮಾಡಿದ್ದಾರೆ, ಇನ್ನು ಮುಂದೆ ಮಾಡ್ಬೋದು ಅಂತ ಹೇಳ್ತಾ ಇಲ್ಲ. ಅದಕ್ಕೋಸ್ಕರ ಏನೇನು ತಪ್ಪುಗಳನ್ನು ಮಾಡ್ತೀರಾ ಅಂದರೆ, ಈ ಪೇಂಟರ್ಸ್ ಅಂದರೆ ಒಂಥರ ನಿಮಗೆ ಏನೋ ಒಂದು ಕೀಳು ಮನೋಭಾವ. ಯಾಕೆ ಅಂದರೆ ನಾವು ಹಾಕೊಂಡಿರೋ ಬಟ್ಟೆ ನೋಡ್ಬಿಟ್ಟು, ನಮ್ಮ ಕೈ ಮೇಲಿರುವಂಥ ಬಣ್ಣ ನೋಡಿ, ನಮ್ಮ ಮಖದ ಮೇಲಿರುವಂಥ ಬಣ್ಣ ನೋಡಿ ಒಂಥರ ಅಸಹ್ಯ ಥರ ಅಂತ ತಿಳ್ಕೊತೀರಾ. ಇವರು ಯಾವ ಜನನೋ ಏನು, ನಾವು ಯಾವ ರೀತಿ ಇವನ್ ಮನೆ ಒಳಗೆ ಬಿಟ್ಕೋಬೇಕು ಅಂತ ಈ ಥರ ಈ ಥರ ಅಂತ ಭಾಳ ಅಂದರೆ ಭಾಳ ಥಿಂಕ್ ಮಾಡ್ತೀರಾ. ಆ ತಪ್ಪನ್ನು ಮಾಡಬಾರ್ದು ನೀವು. ಯಾಕೆಂದರೆ ನಾವು ಒಬ್ಬರು ಮನುಷ್ಯರು ಅಂತ ತಿಳ್ಕೊಬೇಕು ನೀವು ಫಸ್ಟು. ಕೆಲವೊಬ್ಬರು ಆ ಥರ ಇರೋಂಗಿಲ್ಲ. ನಾನು ಕೆಲವೊಬ್ರಿಗೆ ಮಾತ್ರ ಹೇಳ್ತಾ ಇದ್ದೀನಿ, ನೀವು ಯಾರ್ಯಾರು ಈ ಥರ ಮಾಡಿದಾರೋ ನಿಮಗಷ್ಟೇ ಅನ್ವಯಿಸ್ತೈತಿ. ಯಾರು ಚೆನ್ನಾಗಿ ನಮಗೆಲ್ಲ ಪೇಂಟರ್ಸ್ ಅಂದರೆ ಒಂದು ಗೌರವ ಕೊಡ್ತಾರೋ ಅವರಿಗೆಲ್ಲ ಇದನ್ನ ಹೇಳ್ತಾ ಇರೋದು. ಯಾರ್ಯಾರು ನೀವು ಈ ಥರ ಮಾಡಿದಾರಲ್ಲ ನಿಮಗಷ್ಟೇ ಅನ್ವಯಿಸ್ತೈತಿ. ಏನು ಮಾಡ್ತೀರಾ, ಬರೀ ಒಂದು ಕಪ್ ಟೀ ಅಲ್ರಿ, ಒಂದು ಕಪ್ ನೀರು ಸಹಿತ ಕೊಡಂಗಿಲ್ಲ ನೀವು. ಹಳ್ಳಿ ಕಡೆಗೆ ಒಂದು ಗಾದೆ ಮಾತಿದೆ, ಏನು ಅಂದ್ರೆ ಮನೆ ಕಟ್ತಾನ ಉಸಿರು ಹಾಕ್ಬಾರ್ದ್ರಿ. ಮನೆ ಕಟ್ತಾನ ಉಸಿರು ಹಾಕ್ತಾವ ಅಂದ್ರೆ ಮನೆ ಯಾವತ್ತು ಆ ಶಾಂತಿಯುತವಾಗಿರಲ್ಲ, ಯಾವಾಗಲೂ ಕಲವಾಗಿ ಕಲದಿಂದ ಕೂಡಿರ್ತೈತಿ. ಬರೀ ಜಗಳ, ಮನೆಯಲ್ಲಿ ಮನಃಶಾಂತಿ ಕಳ್ಕೊಂತೈತಿ. ಮನೆ ಕಟ್ಟೋರು ಯಾವಾಗಲೂ ಖುಷಿಯಿಂದ ಇರ್ಬೇಕಂತಂದು ಹೇಳಿ ನಮ್ಮ ಹಳ್ಳಿ ಕಡೆ ರೈತರು ಅವ್ರಿಗೆ ಐತೋ ಇಲ್ವೋ, ಆದ್ರೆ ಏನ್ ಮಾಡ್ತಾರೆ, ಮನೆ ಕಟ್ಟೋರಿಗೆ ಊಟ ಬೇಕಾದ್ರೆ ಊಟ, ತಿಂಡಿ ಬೇಕಾದ್ರೆ ತಿಂಡಿ, ಚಾ ಬೇಕಾದ್ರೆ ಚಾ. ನೀವು ಬೇರೆ ಬೇರೆ ಯಾವುದೋ ಒಂದು ಊರಿಂದ ಬಂದಿರ ಅಂದ್ರೆ ಉಳ್ಕೊಳೋದು ಕೂಡ ವ್ಯವಸ್ಥೆ, ಸೊಳ್ಳೆ ಪಡೆದ ಅನ್ಸೋ ವ್ಯವಸ್ಥೆ ಮಾಡ್ತಾರೆ. ಈ ತರ ನಮ್ಮ ಹಳ್ಳಿ ರೈತರು ಇರ್ತಾರೆ. ನೀವೇನ್ ಮಾಡ್ತೀರಾ, ದುಡ್ಡು ಬರೀ ದುಡ್ಡಿನಲ್ಲಿ ಅಳೆದಕ್ಕೆ ಹೋಗ್ತೀರಾ. ಅಲ್ಲ ರೀ, ಕೆಲವೊಬ್ರು ನನಗೆ ಅವ್ರ ಮನೆ ಕಸನ ನಾನು ಹೊಡೆದಿದ್ದೀನಿ, ನಾನು ಹೊಡೆದ್ಬಿಟ್ಟು ಐವತ್ತು ರೂಪಾಯಿ ಕೊಟ್ಟಿದ್ದಾರೆ ನನಗೆ, ಹೋಗಪ್ಪ ಟೀ ಕುಡ್ದು ಹೋಗು ಅಂತಂದೇಳಿ. ನಾನು ಅವರು ಕಸ ಹೊಡಿಯಕ್ಕೆ ಐವತ್ತು ರೂಪಾಯಿ ಕೊಟ್ರು ಅಂತ ಹೇಳ್ತಾ ಇಲ್ಲ, ಆದ್ರೆ ಅವರು ಆ ಥರ ನಡ್ಕೊಂಡಿರೋದು ನನಗೆ ಬೇಜಾರಾಯ್ತು. ಈ ಥರ ನಮ್ಮ ಪೇಂಟರ್ಸ್ಗಳಿಗೆ ಭಾಳ ಜನ ಈ ಥರ ಮಾಡಿರ್ತಾರೆ. ಹಾ, ಅದಕ್ಕೋಸ್ಕರ ಬರೀ ಒಳಗೆ ನಮ್ಮ ಮನೆ ಒಳಗೆ ಬಿಟ್ಕೊಳಕ್ಕೆ ವಿಚಾರ ಮಾಡ್ತೀರಾ ನಿಮ್ಮ ಮನೆ ಒಳಗಡೆಗೆ ನೀವು. ಯಾಕೆಂದ್ರೆ ಇವ್ನು ಯಾವ ಜನನೋ ಏನೋ ಅಂತ ಹೇಳ್ಬಿಟ್ಟು ನಾನು ಎಲ್ಲರೂ ಈ ತಪ್ಪು ಮಾಡಿಲ್ಲ ಅಂತ ಹೇಳಿಲ್ಲ. ಕೆಲವೊಬ್ರು ಭಾರಿ ಅಂದ್ರೆ ಭಾರಿ ಒಳ್ಳೆ ರೀತಿ ಒಳಗಿರ್ತಾರೆ ಮನೆ ಓನರ್ಗಳು. ಅವರು ನಮ್ಮ ಮನೆ ಅಣ್ತಮ್ಗಳು, ನಮ್ಮ ಮನೆ ಕೆಲಸ ಮಾಡೋದಕ್ಕೆ ಬಂದಿದ್ದಾರೆ, ಅವ್ರಿಗೂ ಒಂದು ಗೌರವ ಇರುತ್ತೆ, ಅವರು ಹೊಟ್ಟೆಪಾಡಿಗೋಸ್ಕರ ಕೆಲಸ ಬಂದಿರ್ತಾರೆ ಅಂತಂದು ಹೇಳಿ ತಿಳ್ಕೊಂತಾರೆ. ಟೀ ಕೊಡೋದಾಗ್ಲಿ, ಆನಂತರ ನೂರೈವತ್ತು ರೂಪಾಯಿ ಖರ್ಚು ಕೊಡೋದಾಗ್ಲಿ ಮಾಡ್ತಾರೆ. ಆದ್ರೆ ಕೆಲವೊಬ್ರು ಇದಾರೆ, ಯಪ್ಪ ಯಪ್ಪ ಹೇಳ್ಬಾರ್ದ್ರಿ. ಅಲ್ಲ ರೀ, ರೀಪೇಂಟಿಂಗ್ ಮನೆಯಲ್ಲಿ ಮನೆಯಲ್ಲಂತೂ ಕೂಡ ಹೇಳ್ಬಾರ್ದು. ಯಾಕೆ ಅಂದ್ರೆ ಮುಂಜಾನೆಯಿಂದ ಸಂಜೆವರೆಗೂ ಕೆಲಸ ಮಾಡಿರ್ತೇವೆ, ಸಾಯಂಕಾಲ ಹೋಗೋ ಟೈಮ್ನಲ್ಲಿ ಏನ್ ಮಾಡ್ತಾರೆ, ಪೇಂಟ್ ಬಿದ್ದಿದ್ದಿ ಪೇಂಟ್ ಕರೆದು ಕೊಡು, ಟೇಬಲ್ ಸರಿಸ್ಕೊಡು, ಪ್ಯಾನ್ ಒರೆಸ್ಕೊಡು, ಟ್ಯಾಂಪೀಸ್ ಹಾಕ್ಕೊಡು, ಆ ಆ ಪ್ಲ್ಯಾಂಟ್ ಅಂತ ತೆಗೆದು ಈ ಕಡೆಗಿಡು, ಬರೀ ಈ ಥರ ಸಿಲ್ಲಿ ಸಿಲ್ಲಿ ಥರ ಮಾಡ್ತೀರಿ. ಆಗ ಅದನ್ನ ಮಾಡೋದನ್ನು ಬಿಡ್ರಿ. ಯಾಕೆ ಅಂದರೆ ನಮ್ಮ ಪೇಂಟರ್ಸ್ಗಳು ಅಷ್ಟೇ ಶಾರ್ಪ್ ಇರ್ತಾರೆ. ಯಾಕೆ ಅಂದರೆ ನೀವು ಯಾವ ರೀತಿ ಇದ್ದೀರಾ ಅಂತಂದೇಳಿ ಒನ್ ಅವರ್ನಲ್ಲಿ ನಿಮ್ಮ ಮನಸ್ಥಿತಿಯನ್ನು ಅರ್ಥ ಮಾಡ್ಕೊಂತಾರೆ. ಈ ಮನೆ ಓನರ್ ಯಾವ ರೀತಿ ಇದ್ದಾನೆ, ಒಳ್ಳೆಯವನ ಕೆಟ್ಟವನ, ಇವನೆಷ್ಟು ಕಿರಿಕಿರಿ ಅದಾನೆ. ನೀವು ಯಾವಾಗ ಕಿರಿಕಿರಿ ಮಾಡ್ತಾ ಇದ್ರಿ, ನಿಮಗೆ ಒಂದು ಲೀಟ್ರ್ ಹೋಗೋ ಜಾಗದಲ್ಲಿ ಹತ್ತು ಲೀಟ್ರ್ ಪೇಂಟ್ ಹೋಗ್ಬೇಕು, ಆ ರೀತಿ ನಿಮ್ಮನ್ನು ಮಾಡ್ತಾರೆ. ಮಾಡಲೇಬೇಕಂತವ್ರಿಗೆ. ಯಾಕೆ ಅಂದರೆ ನೀವು ಚೆನ್ನಾಗಿತ್ತು ಅಂದರೆ ಪೇಂಟರ್ಸ್ಗಳು ಖುಷಿಯಿಂದ ಒಂದು ಲೀಟ್ರ್ ಹೋಗೋ ಜಾಗದಲ್ಲಿ ಅರ್ಧ ಲೀಟ್ರ್ ಪೇಂಟ್ ಹೋಗೋ ಕೆಲಸ ಮಾಡ್ತಾರೆ. ಅದು ಪೇಂಟರ್ ಕೈಯಲ್ಲಿರುತ್ತೆ. ನೀವು ಯಾವಾಗ ಕಿರಿಕಿರಿ ಮಾಡ್ತೀರಾ, ಒಂದು ಲೀಟ್ರ್ ಹೋಗೋ ಜಾಗದಲ್ಲಿ ಹತ್ತು ಲೀಟ್ರ್ ಹೋಗೋ ಲೆಕ್ಕಕ್ಕೆ ಮಾಡ್ತಾರೆ ಅವರು. ಅದಕ್ಕೋಸ್ಕರ ಆ ಥರ ಮಾಡಬೇಡಿ. ಪೇಂಟರ್ಸ್ ಅಂದರೆ ಅವ್ರಿಗೂ ಕೂಡ ಒಂದು ಒಳ್ಳೆ ಮನಸ್ಸಿನವ್ರು ಇರ್ತಾರೆ. ಎಲ್ಲರೂ ಕೂಡ ಕೆಟ್ಟವ್ರು ಇರಲ್ಲ ಪೇಂಟರ್ಸ್ಗಳು. ಯಾರೋ ಒಬ್ರು ಕೂಡಿ ಕೆಲಸ ಮಾಡ್ತಾರೆ, ಅವ್ರು ಸರಿ ಇಲ್ಲ ಅಂತಂದ್ರೆ ಎಲ್ಲರೂ ಕೂಡಿ ಕೆಲಸ ಮಾಡಲ್ಲ. ಅದೊಂದು ಅರ್ಥ ಮಾಡ್ಕೊಳ್ಳಿ. ಯಾಕೆ ಅಂದರೆ ಪೇಂಟರ್ಸ್ ಜೀವನ ಭಾರಿ ಕಷ್ಟ ಇರುತ್ತೆ. ಯಾಕೆ ಅಂದರೆ ನಿಮ್ಮ ಮನೆ ಗೋಡೆನ ಪಾಚಿಗಟ್ಟಿ ಹುಲ್ಲು ಬೆಳೆದು ಧೂಳದಿಂದ ಕೂಡಿ ಕ್ರಾಕ್ ಬಂದು ಅಂಥ ಗೋಡೆನ ಸಂಪೂರ್ಣ ಕೆರೆದು ತೆಗೆದು ಆ ನಿಮ್ಮ ಮನೇನ ಹೊಸ ಮನೆ ಥರ ಪೇಂಟ್ ಮಾಡಿಕೊಡ್ತೀವಿ ನಾವು ಪೇಂಟರ್ಸ್ಗಳು. ಯಾವುದು ಬರೀ ಜೀವಲರ ಗೋಡೆಗೆ ಜೀವ ತುಂಬ್ತೇವೆ ನಾವು ಪೇಂಟರ್ಸ್ಗಳು. ನೀವು ನಮ್ಮ ಮೇಲೆ ವಿಶ್ವಾಸ ಇರಲ್ಲ ನಿಮಗೆ, ಆ ಥರ ನೀವು ಟ್ರೀಟ್ ಮಾಡ್ತೀರಾ. ಅದನ್ನ ಮಾಡೋದನ್ನು ನಿಲ್ಲಿಸಿ ಫಸ್ಟ್. ಪೇಂಟರ್ಸ್ ಅಂದರೆ ಒಂದು ಒಳ್ಳೆ ಒಂದು ಗೌರವ ಕೊಡಿ ಅವ್ರಿಗೂ ಕೂಡ. ಅವ್ರೇನೋ ಪೇಂಟರ್ಸ್ ಆಗಿದ್ದಾರೆ ಅಂದರೆ ಅವ್ರ ಮನಸ್ ಪರಿಸ್ಥಿತಿ ತಕ್ಕಂಗೆ ಪೇಂಟರ್ಸ್ ಆಗಿದ್ದಾರೆ. ಯಾರೇನು ಪೇಂಟರ್ಸ್ ಆಗಿ ಹುಟ್ ಹುಟ್ಟಿದರ ಥರ ಇರೋಂಗಿಲ್ಲ. ಅವ್ರ ಬಟ್ಟೆ ನೋಡ್ಬಿಟ್ಟು, ಅವ್ರ ಮಖ ನೋಡ್ಬಿಟ್ಟು, ಅವ್ರ ಕೈ ಕೈಕಾಲಲ್ಲಿರೋಂಥ ಬಣ್ಣ ನೋಡ್ಬಿಟ್ಟು ಯಾರನ್ನು ಕೂಡ ಆ ಥರ ಅಳಿಬೇಡಿ. ನಿಮಗೇನೋ ನಿಮ್ಮ ನಾನು ನಿಮಗೆ ಅವ್ರಿಗೆ ಉಪಚಾರ ಮಾಡಿ ಹಂಗೆ ಮಾಡಿ ಮಾಡಿ ನಾವು ಒಬ್ಬ ನಿಮ್ಮ ಮನೆ ಪೇಂಟ್ ಮಾಡಕ್ಕೆ ಬಂದಿರ್ತೀರ ಲೇಬರ್ಸ್, ಆದರೆ ಕಿರಿಕಿರಿ ಉಂಟು ಮಾಡಬೇಡ್ರಿ. ಲಾಸ್ಟ್ ಕೆಲಸ ಬಿಡೋ ಟೈಮ್ನಲ್ಲಿ, ಬೆಳಿಗ್ಗೆ ಬಂದ ಟೈಮ್ನಲ್ಲಿ ಕಿರಿಕಿರಿ ಉಂಟು ಮಾಡಬೇಡಿ. ನಿಮ್ದು ಏನು ಕೆಲಸ ಇದೆಯೋ ಆ ಕೆಲಸ ಸಂಪೂರ್ಣವಾಗಿ ಮಾಡಿಕೊಡ್ತಾರೆ ಪೇಂಟರ್ಸ್ಗಳು. ಯಾರೋ ಒಬ್ಬನ ಟೆಂಪ್ರವರಿ ಮಾಡ್ತಂದ್ರೆ ಎಲ್ಲರೂ ಮಾಡಿರಂಗಿಲ್ಲ, ಅದು ನಿಮ್ಮ ತಪ್ಪಾಗಿರುತ್ತೆ. ಯಾಕೆ ಅಂದರೆ ಸರಿಯಾದ ಪೇಂಟರ್ಗೆ ಕೊಟ್ಟಿರಂಗಿಲ್ಲ, ಅದಕ್ಕೆ ಅವನು ಟೆಂಪ್ರವರಿ ಮಾಡಿರ್ತಾನೆ. ಅದು ನಿಮ್ಮ ತಪ್ಪಿರುತ್ತೆ. ನಿಮ್ಮ ತಪ್ಪು ಇಟ್ಕೊಂಡು ಬೇರೆ ಪೇಂಟರ್ಗಳ ಮೇಲೆ ಹಾಕಬಾರ್ದು. ಹಾಂ, ಒಳ್ಳೆ ಪೇಂಟರ್ ಕೂಡಿ ಒಳ್ಳೆ ರೀತಿ ಕೆಲಸ ಮಾಡ್ತಾರೆ. ನೀವೇ ನಮಗೆ ಊಟ ಕೊಡ್ಬೇಕಂತ ಇಲ್ಲ, ಚಹಾ ಕೊಡ್ಬೇಕಂತ ಇಲ್ಲ, ಬರೀ ನೀರು ಕೊಟ್ಟರೆ ಸಾಕು. ಯಾರೇನು ಊಟ ಕೊಡಿ ನಮ್ಗೆ ಚಹಾ ಕೊಡಿ ಅಂತ ಯಾವ ಪೇಂಟರ್ಸ್ಗಳು ನಮ್ಮ ಪೇಂಟರ್ಸ್ ಕೇಳಲ್ಲ. ನಿಮ್ಮ ಮನೆಯಲ್ಲಿರುವಂಥ ನೀರು ಕೊಟ್ಟರು ಕುಡಿದ್ಬಿಟ್ಟು ಕೆಲಸ ಮಾಡ್ತಾರೆ. ಊಟದ ಟೈಮ್ನಲ್ಲಿ ಹೋಟೆಲ್ಗೆ ಹೋಗ್ತಾರೆ, ಊಟ ಮಾಡ್ತಾರೆ. ಟೀ ಕುಡಿಬೇಕಾ ಹೋಟ್ಲಿಗೆ ಹೋಗ್ತಾರೆ, ಟೀ ಕುಡಿತಾರೆ, ಬರ್ತಾರೆ ಅಷ್ಟೇ. ಎಲ್ಲರೂ ಈ ಥರ ಮಾಡ್ತಾರೆ ಅಂತ ಹೇಳ್ತಾ ಇಲ್ಲ. ಕೆಲವೊಬ್ಬ ಓನರ್ಗಳು ಇದ್ದಂಥ ಓನರ್ಗಳು ಶ್ರೀಮಂತರು ಅಂತವೆಲ್ಲ ಅವ್ರ ಮನೆಯಲ್ಲಿ ಆಗಲಿಲ್ಲ ಅಂದ್ರೂ ಕೂಡ ಅವ್ರು ಏನು ಮಾಡ್ತಾರೆ ಹೇಳ್ತಾರೆ, ನಮ್ಮ ಮನೇಲಿ ಮಾಡೋದಕ್ಕೆ ಆಗಲ್ಲಪ್ಪ, ಯಾರು ನಮ್ಮ ಮನೆಯಲ್ಲಿ ಮಾಡೋರಿಲ್ಲ, ಅದಕ್ಕೋಸ್ಕರ ನೀನು ನೂರು ರೂಪಾಯಿ ತಗೋ, ಏಳ್ನೂರು ರೂಪಾಯಿ ತಗೋ, ನೀವು ಅಷ್ಟರು ಹೋಗಿ ಟೀ ಕುಡಿದು ಬನ್ನಿ, ಬೇಜಾರಾಗಬೇಡಿ ಅಂದರೆ ಈ ಥರ ಹೇಳ್ತಾರೆ. ಅದೇನು ತೊಂದರೆ ಇಲ್ಲ. ಯಾಕೆಂದರೆ ಅವ್ರ ಮನೆಯಲ್ಲಿ ಮಾಡೋದಕ್ಕೆ ಆಗಂಗಿಲ್ಲ, ಅವ್ರು ಆ ಥರ ಹೇಳ್ತಾರೆ, ತಪ್ಪಿಲ್ಲ. ಕೆಲವೊಬ್ಬರು ಮನೆಯಲ್ಲಿ ಮಾಡಂಗೆ ಇದ್ದು ಈ ಥರ ಕಿರಿಕಿರಿ ಉಂಟು ಮಾಡ್ತಾರೆ. ಅವ್ರಿಗಷ್ಟೇ ಈ ಈ ವಿಡಿಯೋ ಅನ್ವಯಿಸ್ತೈತಿ. ಯಾರು ಚೆನ್ನಾಗಿ ಓನರ್ಗಳು ಇರ್ತಾರೆ ಅವ್ರಿಗೆ ಯಾವುದೇ ರೀತಿಯಾದಂಥ ಅನ್ವಯಿಸಲ್ಲ. ಈ ಒಂದು ಮಾ ನಾನು ಹೇಳಿರುವಂಥ ಮಾತನ್ನು ಒಂದು ಸ್ವಲ್ಪ ಗಮನದಲ್ಲಿರಲಿ. ಇನ್ನು ಮುಂದೆ ಅದನ್ನು ಪೇಂಟರ್ಸನ್ನು ಸರಿಯಾದ ರೀತಿ ಒಳಗೆ ಒಂದು ಗೌರವ ಕೊಡಿ, ಒಂದು ಸಣ್ಣದನ್ನು. ನೀವೇನು ಶಾಲ್ ಹಾಕಿ ಸನ್ಮಾನ ಮಾಡಿ ಮಾಡಿ ಅಂತ ಹೇಳ್ತಲ್ಲ, ಒಂದು ಸಣ್ಣದಾಗಿ ಗೌರವ ಕೊಡೋಕೆ ಕಲಿ. ಅವರು ನಮ್ಮ ಅವರು ನಮ್ಮಂಗೆ ಮನುಷ್ಯರು ಅನ್ನೋದು ಕಲೀರಿ ಫಸ್ಟ್. ದುಡ್ಡಿದ್ರೆ ನಿಮ್ಮ ಮನೆಯಲ್ಲಿ ಇರ್ತೈತಿ, ಅರ್ಥ ಆಯ್ತಾ? ಅದಕ್ಕೋಸ್ಕರ ಹೇಳ್ತಾ ಇರೋದು. ಪೇಂಟರ್ಸ್ಗೂ ನಾನು ಹೇಳೋದು ಒಂದೇ ಮಾತು, ಆದಷ್ಟು ಓನರ್ಗಳ ಜೊತೆಗೆ ಸ್ವಲ್ಪ ಚೆನ್ನಾಗಿ ಬಾಂಧವ್ಯವನ್ನು ಇಟ್ಕೊಳೋದಕ್ಕೆ ಕಲೀರಿ. ಯಾರೋ ಒಬ್ಬನ ಕಿರಿಕಿರಿ ಮಾಡಿದಂತ ನೀವು ಎಲ್ಲಲ್ಲಿ ಅದೇ ರೀತಿ ಮಾಡಬೇಡಿ, ನೋಡ್ಬಿಟ್ಟು ಮಾಡಿ. ನಿಮಗೇನು ಹೇಳೋದೇನು ಅವಶ್ಯಕತೆ ಇಲ್ಲ. ನಿಮಗೆ ಒನ್ ಅವರ್ ಎರಡು ಅವರ್ನಲ್ಲಿ ಈ ಓನರ್ ಹೆಂಗಿದ್ದಾನೆ ಏನಂತ ಗೊತ್ತಾಗುತ್ತೆ. ಎಲ್ಲರಿಗೂ ಕೂಡ ಇಲ್ಲಿವರೆಗೂ ನನ್ನ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು ಫ್ರೆಂಡ್ಸ್.